ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇದೇನೋ ಹೊಸ್ದಾಗಿ ಕೆಲಸ ಶುರು ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಏನಾದರೂ ಟೈಮ್ ಇತ್ತು ಅಂದರೆ ನಾನು ಈ ಥರ ಮಾಡೋದು ನನಗಂತೂ ಅಭ್ಯಾಸ. ಗಿಡಗಳ ಪಾಟ್ಗಳನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಇನ್ನೇನು ನಮ್ಮ ಮನೇಲಿ ಕಳಸ ಪೂಜೆ ಅಂದರೆ ಊರ ಹಬ್ಬನೂ ಕೂಡ ಬಂತು. ಅದಕ್ಕೋಸ್ಕರ ನನಗೆ ಪಾಟ್ಗಳ ಮೇಲೆ ಏನಾದರೂ ತಾಟ್ ಬರೆಯೋದು ಒಂದು ಚಟ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಮನೆಗೆ ಪೇಂಟ್ ಮಾಡಿಸಿದ್ವಲ್ಲ, ಆ ಪೇಂಟ್ ಸ್ವಲ್ಪ ಮಿಕ್ಕಿತ್ತು, ಹಾಗೆ ಉಳಿದಿತ್ತು. ನಮ್ಮ kannada ಒಂದು ಸ್ವಲ್ಪ ನಿಮ್ಗೇನಾದರೂ ರಫ್ ಅನ್ಸಿದ್ರೆ ಕ್ಷಮೆ ಇರಲಿ, ಯಾಕಂತಂದರೆ ಈ ರೀತಿ ಮಾತುಗಳು ಬಂದುಬಿಡುತ್ತೆ. ಇವಾಗೆಲ್ಲ ಪಾಟ್ಗಳು ಕ್ಲೀನ್ ಮಾಡ್ತಾಯಿದ್ದೀನಿ. ಪಾಟ್ಗಳ ಮೇಲ್ಕೆಲ್ಲ ಏನಾದರೂ ಒಂದು ತಾಟ್ ಬರೆಯೋಣ ಅಂತ, ಯಾಕಂದರೆ ನನಗೆ ಅದನ್ನು ಓದ್ಕೊಂಡಾಗ ಪಾಸಿಟಿವ್ ಆಗಿ ನನ್ನ ಮನಸ್ಸೇ ಬಿಲ್ಡ್ ಆಗಬೇಕು, ಅದಕ್ಕೋಸ್ಕರ ಆ ರೀತಿ ಬರಿತಾ ಇರ್ತೀನಿ. ನೋಡಿ, ಈ ಪಾಟ್ ಮೇಲೆ ನಾನು ಬರೆಯೋದಕ್ಕೆ ಮಾಡಿದಂಥ ಸಾಹಸ ಅಷ್ಟಿಷ್ಟಲ್ಲ. ಈ ರೀತಿಯಾಗಿ ಮಲ್ಕೊಂಡು ಬಗ್ಗಿ ಅದನ್ನು ಬರೆಯೋದಕ್ಕೆ ಅಷ್ಟು ನೀಟಾಗಿ ಬರಲಿಲ್ಲ. ಅದನ್ನು ಆಮೇಲೆ ಬರೆದ್ರಾಯ್ತು ಅಂತೇಳಿ ಬೇರೆ ಪಾಟ್ಗೆ ಟ್ರೈ ಮಾಡೋಣ, ಆಗಲೇ ತೊಳೆದಿಟ್ಟ ಪಾಟ್ಗಳು ಬಿಸಿಲಿಗೆ ಸ್ವಲ್ಪ ನೀರೆಲ್ಲ ಹಾರ್ಕೊಂಡಿರುತ್ತೆ ಅಂತೇಳಿ ಇದನ್ನ ಅಲ್ಲಿಗೆ ಕೈ ಬಿಟ್ಟು ಆ ಕಡೆ ಹೋದೆ. ಇದ್ರ ಮೇಕೂ ನಾನು ತಾಟ್ ಬರೆದಿದ್ದೀನಿ, ಅದನ್ನು ನಾನು ಟೋಟಲಾಗಿ ಬರೆದ ಮೇಲೆ ತೋರಿಸ್ತೀನಿ. ಯಾಕಂತಂದರೆ ಎಲ್ಲರ ಮೇಲೂ ಬರೆಯೋದು ಅಷ್ಟು ನೀಟಾಗಿ ನಿಮಗೆ ಕಾಣೋದಿಲ್ಲ, ಸುಮ್ಮನೆ ಬೋರ್ ಆಗುತ್ತೆ ಅಂತ ಇದು ಮಾತ್ರ ಇವಾಗ ಬರೀಲಿಲ್ಲ. ಹೋಗಿ ಅದನ್ನು ಕ್ಲೀನ್ ಮಾಡಿಬಿಟ್ಟು ಬೇರೆ ಪಾಟ್ ಮೇಲೆ ಈ ರೀತಿಯಾಗಿ ಟ್ರೈ ಮಾಡಿದೆ. ಏನೆಲ್ಲ ಬರೆದಿದ್ದೀನಿ ಅದು ಈ ವಿಡಿಯೋ ಮಧ್ಯದಲ್ಲಿ ಗೊತ್ತಾಗುತ್ತೆ, ಕೊನೆವರೆಗೂ ನಿಮ್ಮನ್ನು ಕಾಯಿಸೋದಿಲ್ಲ. ಅಂತೂ ಮಾತ್ರ ಇವತ್ತು ಇದೇ ಕೆಲಸ ಶುರು ಮಾಡಿದ್ದೀನಿ. ಇದಕ್ಕೆ ಕಾರಣ ನಮ್ಮನೆಯವರಿಲ್ಲ, ನಮ್ಮನೆಯವ್ರು ಬರೋದ್ರೊಳಗಡೆ ಈ ಕೆಲಸನ ಮುಗಿಸ್ಬೇಕು. ನಮ್ಮನೆಯವ್ರಿಗೆ ಸ್ವಲ್ಪ ಈ ರೀತಿ ಕೆಲಸಗಳು ಅಂದರೆ ಇಷ್ಟ ಆಗಲ್ಲ. ಇದಕ್ಕೆ ಕಷ್ಟಪಡೋ ಬದಲು ತೋಟದಲ್ಲಿ ಹೋಗಿ ಏನಾದರೂ ಕೆಲಸ ಮಾಡಿದ್ರೆ ಸ್ವಲ್ಪ ಲಾಭನಾದರೂ ಬರುತ್ತೆ ಅಂತಾರೆ. ಎಲ್ಲದರಲ್ಲೂ ಲಾಭ ಕಾಣೋದು ಅಷ್ಟು ಸರಿ ಇಲ್ಲ. ಮನ್ಸಿಗೆ ತೃಪ್ತಿ ಆಗಿರೋದ್ರಲ್ಲಿ ನಾವು ತೃಪ್ತಿನೂ ಪಡ್ಕೊಬೋದು. ಎಲ್ಲದ್ರಾಗೂ ಅಮೌಂಟೇ ಬರಲಿ ದುಡ್ಡೇ ಬರಲಿ ಅಂದರೆ ಅದು ಸರಿಯಾಗುತ್ತಾ? ಇಲ್ಲಲ್ವ? ಕೆಲವೊಂದು ಮನ್ಸಿಗೆ ಖುಷಿ ಕೊಡ್ತಾವಲ್ಲ, ಆ ವಿಷಯಗಳಲ್ಲೂ ನಾವು ಕಾಲ ಕಳಿಬೇಕಾಗುತ್ತೆ. ನಮ್ಮನೆಯವ್ರಿಗೆ ಅದು ಇಂಟ್ರೆಸ್ಟ್ ಇಲ್ಲ, ಅದರಿಂದ ಅವ್ರು ಹಂಗಂತಾರೆ. ಅವ್ರು ಅನ್ನೋದ್ರಲ್ಲೂ ತಪ್ಪಿಲ್ಲ. ಯಾಕಂದರೆ ಒಬ್ಬೊಬ್ಬರು ಮನಸ್ಥಿತಿ, ಒಬ್ಬೊಬ್ಬರು ಇಷ್ಟ ಕಷ್ಟಗಳು ಒಂದೊಂದು ಥರ ಇರುತ್ತೆ. ಅದಕ್ಕೋಸ್ಕರ ಅವ್ರು ಅಂದಿದ್ದು ತಪ್ಪು ಅಂತ ನಾನು ಬೇಜಾರು ಮಾಡ್ಕೊಳಲ್ಲ, ಅವ್ರಿಗೂ ಬೇಜಾರು ಮಾಡೋದು ಬೇಡ ಅಂತೇಳಿ ಅವ್ರು ಇಲ್ದ ಟೈಮಲ್ಲಿ ಈ ರೀತಿ ಕೆಲಸಗಳನ್ನ ಮಾಡ್ತೀನಿ ಅಷ್ಟೇ. ಅದನ್ನು ಬರೆದಿಟ್ಟ ಮೇಲೆ ಅವರು ಕೂಡ ನೋಡ್ತಾರೆ, ಅದಕ್ಕೆ ನಾನು ಬಿದ್ದಿರ್ತಕ್ಕಂಥ ಕಷ್ಟ ಅವ್ರಿಗೆ ಕಾಣಿಸೋದಿಲ್ವಲ್ಲ, ಏನೋ ಬರ್ಕೊಂಡಿದ್ದಾಳೆ ಟೈಮ್ ಪಾಸ್ಗೆ ಅಂತ ಇಗ್ನೋರ್ ಮಾಡ್ತಾರೆ. ಆದರೆ ಅವ್ರ ಮುಂದೆ ಈ ಕೆಲಸ ಮಾಡಿದ್ರೆ ನಾನು ಬೀಳ್ತಕ್ಕಂಥ ಕಷ್ಟ ನೋಡಿ ಇಷ್ಟಕ್ಕೆಲ್ಲ ಈ ರೀತಿ ಕಷ್ಟ ಬೀಳಬೇಕಾ ಅಂತ ಮಾತು ಶುರು ಮಾಡ್ತಾರೆ. ಅವರೊಂದಂತಾರೆ, ನಮಗೂ ಸುಮ್ಮನಿರೋಕ್ಕಾಗೋದಿಲ್ಲ, ಯಾಕಂತಂದರೆ ನಮ್ಮ ಇಷ್ಟ, ನಾವು ಅದನ್ನು ಮಾಡೋಂಗಿಲ್ವಾ ಅಂತ ನಾವು ಹೆಣ್ಮಕ್ಳು ಜೋರು ಮಾಡ್ತೀವಲ್ಲ, ಅದೆಲ್ಲ ರಗಳೇನೆ ಬೇಡ ಅಂತ ನಾನು ಈ ಥರದ ಕೆಲಸಗಳನ್ನೆಲ್ಲ ಅವರು ತೋಟಕ್ಕೆ ಹೋದಾಗ ಶುರು ಮಾಡ್ಕೊತೀನಿ, ನನಗಿಷ್ಟ ಅಂತ ಹೇಳಿ. ನಾನು ಬರೆದಿರ್ತಕ್ಕಂಥ ಸಾಲುಗಳು ಏನೇನು ಅಂತ ನಾನು ವಿಡಿಯೋದ ಕಲೆಯಲ್ಲಿ ಕ್ಯಾಮ್ರಾನ ಹತ್ರ ತಂದು ತೋರಿಸ್ತೀನಿ. ಯಾಕಂತಂದರೆ ಇವಾಗ ಸ್ಟ್ಯಾಂಡಿಗೆ ನಾನು ಹಾಕಿರೋದ್ರಿಂದ ಹತ್ರ ದೂರ ತೊಗೊಂಡೋಗೋದು ಕಷ್ಟ, ನಿಮಗೆ ಗೊತ್ತಿರುತ್ತೆ. ಒಂದು ಹತ್ರ ಇಟ್ಬಿಟ್ಟು ಕೂತ್ಕೊಂಡು ಈ ರೀತಿ ಕೆಲಸನ ಶುರು ಮಾಡಿದೆ. ನಮ್ಮೂರಲ್ಲಿ ಇನ್ನೇನೊಂದು 3-4 ದಿನದಲ್ಲಿ ಹಬ್ಬ ಬರ್ತಾಯಿದೆ.
ಎಲ್ಲ ಕೆಲಸ. ಈ ಸಲ ಮನೆ ಕ್ಲೀನಿಂಗ್ ವಿಡಿಯೋನ ನಾನು ಯಾವುದೂ ಮಾಡ್ತಾಯಿಲ್ಲ, ಯಾಕಂದರೆ ತುಂಬ ಬ್ಯುಸಿ ಇದ್ದಿದ್ದರಿಂದ ವಿಡಿಯೋ ಮಾಡಿಕೊಂಡು ಮನೆ ಕ್ಲೀನಿಂಗ್ ಮಾಡೋದು ತುಂಬ ಟೈಮ್ ಬೇಕಾಗುತ್ತೆ ಅಂತೇಳಿ ಈ ಸಲ ನಾನು ಮನೆ ಕ್ಲೀನಿಂಗ್ ವಿಡಿಯೋನ ಕಟ್ ಮಾಡಿಬಿಟ್ಟು ಈ ರೀತಿ ಇದೊಂದು ಚಿಕ್ಕ ಕೆಲಸ ಮಾಡ್ತಾಯಿದ್ನಲ್ಲ, ಅದಕ್ಕೋಸ್ಕರ ಚಿಕ್ಕ ಕ್ಲಿಪ್ ತಗೊಂಡೆ ಅಷ್ಟೇ. ಇದೊಂದು ಸ್ವಲ್ಪ ಡಿಫ್ರೆಂಟಾಗಿ ಕೂಡ ಇತ್ತಲ್ಲ. ಪ್ರತಿ ಸಲ ಮನೆ ಕ್ಲೀನಿಂಗ್ ನಿಮ್ಮ ಜೊತೆ ಶೇರ್ ಮಾಡ್ತಲೇ ಇರ್ತೀನಿ. ಸದ್ಯದಲ್ಲಿ ಹೋಮ್ ಟೂರನ್ನು ಕೂಡ ಶೇರ್ ಮಾಡ್ತೀನಿ. ಅದಕ್ಕೋಸ್ಕರ ಈ ಕೆಲಸವನ್ನು ಇವತ್ತು ಶೇರ್ ಮಾಡಿದೆ. ಒಂದು ಸ್ವಲ್ಪ ಪಾಟ್ಗಳಿಗೆ ಬರದೆ, ಅಷ್ಟರಲ್ಲಿ ಬೇರೆ ಕೆಲಸನೂ ಕೂಡ ಇತ್ತು. ಅದೇನಂತಂದರೆ ವಿಡಿಯೋದಲ್ಲೇ ಹೇಳಿದ್ದೀನಿ ನೋಡಿ. ಈ ರೀತಿ ಪ್ಲಾಸ್ಟಿಕ್ ಪಾಟ್ಗೆ, ಇದು ನಮ್ಮ ನಾದಿನಿಯವ್ರದ್ದು ಅಂಗಡಿ ಇರೋದ್ರಿಂದ ಈ ಚಾಕ್ಲೇಟ್ ಬಾಕ್ಸ್ಗಳು ಅವೆಲ್ಲ ಸಿಗ್ತಾ ಇರುತ್ತೆ. ಅದು ಪ್ಲಾಸ್ಟಿಕ್ ಅಂತ ಗೊತ್ತಾದರೆ ಈ ರೀತಿ ನೋಡಿದ್ರೆ ಪ್ಲಾಸ್ಟಿಕ್ ಅಂತ ಗೊತ್ತಾಗುತ್ತೆ. ನಾನೇ ಆ ರೀತಿ ಕಲರ್ ಮಾಡಿ ಅದೇನೋ ಬೊಕ್ಕೆ ಥರ, ಅಂದರೆ ಕುಂಡ ಇದು ಎಲ್ಲಿತ್ತು ಪಾಟ್ ಅನ್ನೋ ಥರ ಮಾಡಿದ್ರೆ ಅಂತೇಳಿ ಉಳಿದಿರ್ತಕ್ಕಂಥ ಪೇಂಟಿಂಗಲ್ಲಿ ಈ ರೀತಿ ರಂಪ ರಾಮಾಯಣ ಮಾಡ್ಕೊಂಡು ಕೂತಿದ್ದೆ. ಅದನ್ನೆಲ್ಲ ನಾನು ಕೆಲಸ ಮಧ್ಯಾಹ್ನದವರೆಗೂ ಮಾಡಿದೆ ಅಂತ ಹೇಳ್ಬೋದು. ನೋಡೋಕೆ ಇಷ್ಟು ಸುಲಭವಾಗಿ ಕಾಣ್ತೈತೆ, ಆದರೆ ನನ್ನ ಕೆಲಸ ಇಷ್ಟು ಸುಲಭವಾಗಿರಲಿಲ್ಲ. ನೋಡಿ ಏನೇನೆಲ್ಲ ಬರೆದಿದ್ದೀನಿ ಅಂದರೆ, ಒಂದೇ ದಿನಕ್ಕೆ ಏನೂ ಆಗಲ್ಲ, ಆದರೆ ಒಂದು ದಿನ ಖಂಡಿತ ಆಗುತ್ತೆ. ಇದು ಎಷ್ಟು ಚೆನ್ನಾಗಿದೆ ಅಲ್ವಾ ಮೋಟಿವೇಶನ್ ಸಾಲು. ಇದು ನನಗಿಷ್ಟ ಆಯಿತು, ಅದನ್ನು ಬರೆದೆ ನೋಡಿ. ಹಸಿದವರಿಗೆ ಅನ್ನ ಬಡಿಸು, ಅನ್ನ ಬಡಿಸು, ಹಸಿದವರಿಗೆ ಅನ್ನ ಬಡಿಸು, ದುಡಿಮೆಯೇ ದೇವರು. ಅದಾದಮೇಲೆ ಸದಾ ನಗುತ್ತೀರಿ, ಇದು ನನ್ನ ಕೋಡ್ ಲೈನ್. ಸದಾ ನಗ್ತೀರಿ, ನಗ್ತಾ ಇರಿ, ನಗಿಸ್ತಾ ಇರಿ, ಅದೊಂದು ಬರ್ದಿದ್ದೆ. ನಂಬಿಕೆಯೇ ಜೀವನ, ನಂಬಿಕೆ ಇದ್ದರೆ ಜೀವನ ನಾವೆಲ್ಲಾದ್ರಾಗೂ. ಅದಕ್ಕೆ ಇನ್ನೊಂದು ಆಚಾರವೇ ಸ್ವರ್ಗ, ನೋಡ್ತಾ ಇರ್ಬೋದು ನೀವು, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಇವೆಲ್ಲ ನಾನು ಸ್ಕೂಲ್ ಟೈಮಲ್ಲಿ ಕೇಳಿದ್ದಂಥ ಮಾತುಗಳು. ನಾನು ಎಲ್ಲೂ ಇದನ್ನು ಸರ್ಚ್ ಮಾಡೋಕ್ಕೆ ಹೋಗಲಿಲ್ಲ. ನನ್ನ ಮನಸ್ಸಲ್ಲಿ ಏನಿತ್ತೋ ಅದನ್ನೇ ಲೈನಾಗಿ ಬರೆದೆ. ಇದಿಷ್ಟು ಕೆಳಗಡೆ ಆದರೆ ಮೇಲ್ಗಡೆಯಲ್ಲಿ ಸ್ವಲ್ಪ ಪಾಟ್ಗೆ ಇದು ಮಡಿಕೆ ಕಲರೇ ಇತ್ತು. ಇದಕ್ಕೆ ಈ ಪಾಟ್ಗೆ ರೆಡ್ ಕಲರ್ ಮಡಿಕೆ, ಮಣ್ಣಿನ ಕಲರ್ ಮಾಡೋಣ ಅಂತೇಳಿ ಮೇಲ್ಗಡೆಗೆ ಹೋದೆ. ಇವಾಗ ಕೆಳಗಡೆಗೆ ಅಷ್ಟು ಲೈನ್ ಬರೆದು ಇದಕ್ಕೂ ಕೂಡ 3 ಮಡಿಕೆ ಇತ್ತು, ಅದಕ್ಕೆಲ್ಲ ಪೇಂಟಿಂಗ್ ಮಾಡಿ ಒಣಗೋದಕ್ಕೆ ಬಿಟ್ಟೆ. ಬೇರೆ ಡಿಸೈನು ಅಕ್ಷರದಲ್ಲಿ ಸಾಲುಗಳು ಬರಿಬೇಕಿತ್ತು, ಟೈಮ್ ಸಾಕಾಗಲಿಲ್ಲ. ಯಾಕಂತಂದರೆ ಅಡಿಕೆ ಒಣಗಿತ್ತು, ಅಡಿಕೆನ ಎತ್ತಬೇಕಾಗಿತ್ತು ಇವತ್ತು. ಅದಕ್ಕೋಸ್ಕರ ನಾನು ಈ ಕೆಲಸನ ಅರ್ಧಕ್ಕೆ ಬಿಟ್ಟು ಅಷ್ಟರಲ್ಲಿ ನಮ್ಮನೆಯವರು ಬಂದು ಮೋಡ ಆಗ್ತಾಯಿದೆ, ಅಡಿಕೆ ಎತ್ತಬೇಕು ಅಂತ ಕರೆದ್ರಲ್ಲ. ಈ ಕೆಲಸಕ್ಕೆ ನಾನು ಸಾಲುಗಳಿಗೆಲ್ಲ ಬರೀಲಿಲ್ಲ, ಆ ಕೆಲಸಕ್ಕೆ ಟೈಮ್ ಆಗುತ್ತೆ ಅಂತೇಳಿ ಊಟ ಮಾಡೋದಕ್ಕೆ ಅಂತೇಳಿ ಕೆಳಗಡೆ ಹೋದೆ. ನೀವು ನೋಡ್ತಾ ಇರ್ಬೋದು ಇದು ಈ ರೀತಿ ಇತ್ತು. ಗಿಡ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಎಷ್ಟು ಬುಸಿಯಾಗಿ ಬಂದಿದೆ ಅಂದರೆ ಆ ಗಿಡಗಳು ನೋಡ್ತಾ ಇದ್ದರೆ ನಂಗೆ ಹಾಗೆ ನೋಡ್ತಾ ಇರಬೇಕು ಅಂತ ಅನಿಸುತ್ತೆ. ಗಿಡಗಳು ಮಾತ್ರ ಚೆನ್ನಾಗಿದ್ದರೆ ಮಾತ್ರ. ನಾನು ಗಿಡಗಳಿಗೂ ಕೂಡ ಫ್ರೀ ಟೈಮಲ್ಲಿ ನಾನು ಟೈಮ್ ಕೊಟ್ಟೇ ಕೊಡ್ತೀನಿ. ಇದೆಲ್ಲ ಆದಮೇಲೆ ಊಟ ಮುಗಿಸ್ಕೊಂಡು ನಾನು ನಮ್ಮ ಮನೆಯವರು ಅಡಿಕೆ ಎತ್ತೋದಕ್ಕೆ ಅಂತ ಹೋದ್ವಿ. ಆ್ಯಕ್ಚುಲಿ ಎಲ್ಲರೂ ಈ ವಿಡಿಯೋ ಮಾಡೋರಿಗೆ ಏನು ಟೈಮ್ ಪಾಸ್ ಆಗುತ್ತೆ, ಏನು ವಿಡಿಯೋ ಮಾಡ್ತಾರೆ, ಎಷ್ಟು ಅವರು ಮಾಡೋದನ್ನೆಲ್ಲ ನಾವು ವಿಡಿಯೋದಲ್ಲಿ ನೋಡಬೇಕಾ, ಅವ್ರು ಟೈಮ್ ಪಾಸ್ ಆಗಲಿ ಅಂತ ಈ ರೀತಿ ವಿಡಿಯೋ ಮಾಡ್ತಾರೆ ಅಂತ ಅನ್ಕೊಬೋದು. ನೀವು ನೋಡ್ತಾ ಇರ್ಬೋದು ನೋಡಿ, ನಾನು ನಮ್ಮ ಮನೆಯವರು ಈ ರೀತಿ ಸ್ವಲ್ಪ ಮೋಡ ಗಾಳಿ ಎಲ್ಲ ಆಗ್ತಾಯಿತ್ತು, ಬೇಗ ಬೇಗ ಅಡಿಕೆ ಎತ್ತಬೇಕಿತ್ತು. ಆದರೂ ಕೂಡ ನಿಮ್ಮ ಜೊತೆ ವಿಡಿಯೋ ಶೇರ್ ಮಾಡ್ಕೊಳೋದಕ್ಕೆ ಎಷ್ಟು ಕಷ್ಟ ಬಿದ್ದು ಆ ಸ್ಟ್ಯಾಂಡಲ್ಲಿ ನಾನು ಮೊಬೈಲ್ ಹಾಕಿದ್ದೀನಿ, ಅಲ್ಲಿಗೆ ಬಂದು ಬೇರೆ ಆ್ಯಂಗಲ್ಗೆ ಇಡಬೇಕಿತ್ತು. ಯಾಕೆಂದರೆ ಒಂದು ಆ್ಯಂಗಲಲ್ಲೇ ಇದಾಯಿತು. ವಿಡಿಯೋ ಕ್ಯಾಪ್ಚರ್ ಮಾಡೋದಿದ್ರೆ ಈ ತೊಂದರೆ ಆಗೋದಿಲ್ಲ. ವಿಡಿಯೋ ಕ್ಯಾಪ್ಚರ್ ಮಾಡೋರು ಇಲ್ಲ ಅಂತಂದಾಗ ನಾವು ಎಲ್ಲ ಆ್ಯಂಗಲಲ್ಲೂ ಕೂಡ ಕ್ಯಾಮ್ರಾ ಇಟ್ಟು ಬರಬೇಕು, ಕೆಲಸ ಮಾಡಬೇಕು.
ಆ ರೀತಿ ಪ್ರಾಬ್ಲಮ್ ಆಗ್ತಲೇ ಇರುತ್ತೆ. ಯಾವ ಕೆಲಸನೂ ಕೂಡ ಸುಲಭ ಇಲ್ಲ. ನ್ಯಾಯವಾಗಿ ಏಂತ್ರಲ್ಲೇ ಆಗಲಿ ನಾವು ಒಂದು ಹೆಸರು ಮಾಡ್ತೀವಿ ಅಥವಾ ಒಂದು ಹಣ ಸಂಪಾದನೆ ಮಾಡ್ತೀವಿ ಅಂದರೆ ತುಂಬ ಕಷ್ಟ ಇದೆ. ಅದಕ್ಕೊಂದು ಉದಾಹರಣೆಯಾಗಿ ನಾನು ಇದನ್ನು ಹೇಳಿದೆ ಅಷ್ಟೇ. ನೋಡಿ, ನಮ್ಮ ಮನೆಯವ್ರಿಗೆ ಈ ರೀತಿ ನಾನು ವೆಯ್ಟ್ ಮಾಡ್ತಾಯಿದ್ರೆ ನಾನು ಮತ್ತೆ ಹೋಗಿ ನೋಡಿ ಅಲ್ಲಿ ಅಡಿಕೆದು ನೀಟಾಗಿ ನಾವು ಈ ಕಡೆ ಹೋದಾಗ ಕಾಣೋದಿಲ್ಲ, ಸರಿ ಆ್ಯಂಗಲ್ಗೆ ಇಟ್ಟಿಲ್ಲ ಅಂತೇಳಿ. ಯಾಕಂದರೆ ಅಲ್ಲಿ ನಾನು ಹೋಗಿ ನೋಡಿದ್ರೇ ಗೊತ್ತಾಗೋದು ವಿಡಿಯೋ ಯಾವ ರೀತಿ ಕ್ಯಾಪ್ಚರ್ ಆಗಿದೆ ಅಂತ. ಅದನ್ನು ಚೆಕ್ ಮಾಡಿ ಈ ರೀತಿ ತಗೊಂಡೋಗಿ ಈ ಆ್ಯಂಗಲಲ್ಲಿ ಇಟ್ಟರೆ ಎಲ್ಲ ಅಡಿಕೆನೂ ಕೂಡ ಕಾಣುತ್ತೆ. ಆಮೇಲೆ ಆ ಕಡೆಯಿಂದ ನಾವು ಈ ಕಡೆ ತರಬೇಕಾದ್ರೆ ನೀಟಾಗಿ ಕಾಣುತ್ತೆ ಅನ್ನೋ ಕಾರಣಕ್ಕೆ ನಮ್ಮ ಮನೆಯವರು ನಾನು ಹೋಗಿ ಇಟ್ಟು ಬಂದ ಮೇಲೆ ಐಡಿಯಾ ಕೊಟ್ಟರು. ಮತ್ತೆ ಹೋಗಿ ಆ್ಯಂಗಲ್ ಚೇಂಜ್ ಮಾಡಿ ನಾನು ಮತ್ತೆ ಬಂದು ಅಡಿಕೆ ಟಾರ್ಪಲ್ನ ಎಳಿಬೇಕಾಯಿತು. ಮಳೆ ಬಂದರೂ ಪರವಾಗಿಲ್ಲ, ವೀಡಿಯೋ ಮಾತ್ರ ಬಿಡೋದಿಲ್ಲ ಅಂತ ನಮ್ಮನೆಯವರು ಮಳೆ ಬರ್ತೈತೆ ನಿನ್ನ ವೀಡಿಯೋದ ಕತೆ ಅಂತ ಅವರು ಕೂಡ ಸಿಟ್ಟು ಮಾಡ್ಕೊತಿದ್ರು. ನಾನು ಕೂಡ ಬಿಡೋ ಹಾಗಿರಲಿಲ್ಲ. ಅದರಿಂದ ಈ ರೀತಿ ಆ್ಯಂಗಲಲ್ಲಿ ನಾನು ಸ್ಟ್ಯಾಂಡ್ ಇಟ್ಟು ಬಂದು ಅಡಿಕೆನ ಈ ರೀತಿ ಎಳಿತಾ ಇದ್ವಿ. ಅಡಿಕೆ ಕೆಲಸ ಏನಂತಂದರೆ ಮಳೆ ಬರಲಿಲ್ಲ, ಬಿಸಿಲು ಚೆನ್ನಾಗಿದೆ ಅಂದಾಗ ಮಾತ್ರನೇ ಚೆಂದ. ಸ್ವಲ್ಪ ಮೋಡ ಆಯಿತು ಅಂತಂದರೆ ತುಂಬ ಕಷ್ಟಕ್ಕೆ ಬರುತ್ತೆ. ಯಾಕಂತಂದರೆ ಅದನ್ನು ಎತ್ತಿನ ಒಳಗಡೆ ಹಾಕೋಂಗೂ ಇಲ್ಲ, ಹಾಗೆ ಬಿಡೋಂಗೂ ಇಲ್ಲ, ಆ ರೀತಿ ಆಗುತ್ತೆ. ಮಳೆ ಬರಲಿಲ್ಲ ಅಂದರೆ ಓಕೆ, ನಮಗೇನು ಮಳೆ ಸಿಗಲಿಲ್ಲ, ಈಗ ಫೈನಲಿ ಒಣಗಿದೆ, ಇದನ್ನು ಇವತ್ತು ಎತ್ತಿಡಬೇಕಿತ್ತು. ಆದರೆ ಇವತ್ತಿನಿಂದ ಮೋಡ ಅಂತ ಹೇಳಿದ್ದಾರೆ ಅಂತ ನಮ್ಮನೆಯವರು ಹೇಳ್ತಾಯಿದ್ರು. ಅದಕ್ಕೋಸ್ಕರ ಬೇಗ ಬೇಗ ಎತ್ತುತ್ತಾ ಇದ್ವಿ. ನಾವಿಬ್ಬರೇ ಇರೋದ್ರಿಂದ ಈ ಕೆಲಸಕ್ಕೆಲ್ಲ ನಾವು ಮತ್ತೆ ಕೆಲಸದವ್ರನ್ನ ಕರೆಯೋದಕ್ಕಾಗೋದಿಲ್ಲ. ಯಾಕಂದರೆ ಅರ್ಧ ಗಂಟೆ 1 ಗಂಟೆ ಅಷ್ಟೇ ಈ ಕೆಲಸ ಇರೋದು. ಆದ್ದರಿಂದ ನಾವೇ ಮಾಡ್ಕೊಬೇಕಾಗುತ್ತೆ. ಇಷ್ಟು ಕಷ್ಟಪಡಲಿಲ್ಲ ಅಂದರೆ ನಮ್ಮನ್ನು ರೈತರು ಅಂತ ಯಾಕೆ ಅನ್ಬೇಕು ಹೇಳಿ. ನನಗಂತೂ ಈ ಥರದ ಕೆಲಸಗಳಲ್ಲಿ ಸಾಕು ಆಗೋಲ್ಲ, ಬೇಜಾರು ಆಗೋಲ್ಲ. ಯಾಕಂತಂದರೆ ನಾವು ಕಷ್ಟಪಟ್ಟರೆ ತಾನೇ ನಮಗೆ ಬೇಕಾಗಿರೋದು ಕೈಗೆ ಸಿಗೋದು. ರೈತರು ಇಷ್ಟು ಕಷ್ಟಪಡಲೇಬೇಕು. ಕಷ್ಟಪಟ್ಟಿದ್ದ ತಕ್ಕನಾಗಿ ಪ್ರತಿಫಲ ಸಿಕ್ಕಿದ್ರೆ ಮಾತ್ರ ಖುಷಿಯಾಗುತ್ತೆ. ಆದರೆ ಬೆಳೆ ಕೈ ಕೊಡೋದು ಇಲ್ಲ ಬೆಲೆ ಕೈ ಕೊಡೋದು ಈ ರೀತಿ ಆದಾಗ ಬೇಜಾರಾಗುತ್ತೆ. ಈ ವರ್ಷ ಪ್ರಾಬಬಲಿ ವರ್ಷ ವರ್ಷಕ್ಕಿಂತ ಬೆಳೆ ಕಡಿಮೆ ಅಂತ ಹೇಳ್ತಾ ಇದ್ದಾರೆ. ಅದೇನು ವಾತಾವರಣದ ಎಫೆಕ್ಟೋ ಇಲ್ಲ ಏನು ಬೆಳೆಗೆ ನಾವು ಗೊಬ್ಬರ ಎಲ್ಲರದು ಆಗಿದೆ, ನಮ್ಮದು ಒಬ್ರದೇ ಅಂತ ಅಲ್ಲ, ಎಲ್ಲರ ತೋಟದಲ್ಲೂ ಕೂಡ ಬೆಳೆ ಕಡಿಮೆ ಇದೆ ಅಂತಾರೆ. ಅದು ಮೋಸ್ಟ್ಲಿ ಮಳೆ ಜಾಸ್ತಿ ಆಗಿರ್ಬೋದು, ಇಲ್ಲ ಬಿಸಿಲು ಕಡಿಮೆ ಆಗಿರ್ಬೋದು, ಈ ರೀತಿ ಏನೋ ಒಂದು ಆಗಿರುತ್ತೆ. ಇವತ್ತಿನ ವ್ಲಾಗ್ ಇಷ್ಟೇ. ಚಿಕ್ಕದಾಗಿ ಎರಡು ಕೆಲಸ ಮಾತ್ರ ಕ್ಯಾಪ್ಚರ್ ಮಾಡಿದ್ದೀನಿ. ಎರಡು ಕೆಲಸಗಳೇ ಬೆಳಗ್ಗಿಂದ ಸಾಯಂಕಾಲದವರೆಗೂ ಆಯಿತು. ಅದಕ್ಕೆ ಎರಡು ಕೆಲಸದ ಮಾತ್ರ ನಾನು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಫೈನಲಾಗಿ ಅಡಿಕೆ ತುಂಬಿದ್ದೆಲ್ಲ ಆಯಿತು. ಇವಾಗ ಅಡಿಕೆನ ಕ್ಲೀನ್ ಮಾಡ್ಕೊತಿದ್ದೆ. ಸ್ವಲ್ಪ ತಳದೆಲ್ಲ ಹಾಗಾಗಿ ಹಾಕಿದ್ರೆ ಧೂಳು ಜಾಸ್ತಿ ಇರುತ್ತೆ ಅನ್ನೋ ಕಾರಣಕ್ಕೆ. ನೀವು ನೋಡ್ತಾ ಇರ್ಬೋದು ರೈತರ ಕೆಲಸ ಇಷ್ಟಿದ್ದೇ ಇರುತ್ತೆ. ನನಗಂತೂ ಇವತ್ತಿನ ಕೆಲಸ ತುಂಬ ಇಷ್ಟ ಆಯಿತು. ತುಂಬ ಬ್ಯುಸಿಯಾಗೂ ಇದ್ದೆ. ಸಂಜೆ 6 ಗಂಟೆ ಆದಮೇಲೆ ಬಾಗಿಲು ಕಸ ಹೊಡೆದು ಬಾಗಿಲು ಒರೆಸಿ ಪೂಜೆ ಮಾಡಿ ಹಾಗೆ TV ನೋಡ್ತಾ ಕೂತ್ಕೊಂಡೆ, ಬಿಸಿ ಬಿಸಿ ಕಾಫಿ ಕುಡ್ಕೊಂಡು. ಹೇಗನ್ನಿಸ್ತು ವ್ಲಾಗ್? ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಟೇಕ್ ಕೇರ್, ಬಾಯ್. ನಗ್ತಾ ಇರಿ, ನಗಿಸ್ತಾ ಇರಿ. ನಾಳೆ ಸಿಗುವ.